Hello everyone, welcome back to my channel. ಈ ಒಂದು ವಿಡಿಯೋನ ಯಾರೆಲ್ಲ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಅಂದರೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತು ನಾನು ಸ್ಯಾಟರ್ಡೇ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಅಂದರೆ ಸ್ಯಾಟರ್ಡೇ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಲೇಟಾಗಿ ಪೂಜೆ ಮಾಡಿಬಿಟ್ಟು ಹೊರಗಡೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಪೂಜೆ ಮಾಡಿ ಮುಗಿಸಿದ್ದೀನಿ. ಇವಾಗ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ರೆಡಿಯಾಗಿ ಪೂಜೆ ಮಾಡೋ ತನಕ ಸಾತ್ವಿಕ್ ಕೂಡ ನಿದ್ದೆ ಮಾಡಿ ಎದ್ದಿದ್ದಾನೆ. ಮತ್ತೆ ಹೋಗೋಣ ಅಂದ್ಬಿಟ್ಟು ಹೆಲ್ಮೆಟ್ ಎಲ್ಲ ಎತ್ಕೊಂಡು ರೆಡಿಯಾಗಿ ನಿಂತ್ಕೊಬಿಟ್ಟಿದ್ದಾನೆ ಅವನೇನೆ. ಹೊರಗಡೆ ಹೋಗೋದು ಅಂತಂದ್ರೆ ತುಂಬಾನೇ ಇಷ್ಟ ಸಾತ್ವಿಕ್ಗೆ. ನಾವು ಈ ಬೆಂಗಳೂರು ಟ್ರಾಫಿಕಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಸೇರಬೇಕು ಅಂತಂದರೆ ಒಂದು ಟೂ ಅವರ್ ಕೂಡ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ನೈಸ್ ರೋಡಲ್ಲಿ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಈ ನೈಸ್ ರೋಡಲ್ಲಿ ಏನಂದರೆ ಮೊದಲು ಟಿಕೆಟ್ ತಗೋಬೇಕು. ಸೊ ಈ ಟಿಕೆಟ್ ತಗೊಂಡಿದ ನಂತರ ನಾವು ನೈಸ್ ರೋಡಲ್ಲಿ ಹೋಗೋಕ್ಕೆ ಅವಕಾಶ ಇರುತ್ತೆ. ಮತ್ತೆ ಇಲ್ಲಿ ನೋಡಿ, ಏಯ್ಟಿ ಸ್ಪೀಡ್ ಮೇಲೆ ಹೋಗ್ತಿರುವಂತಹ ವೆಹಿಕಲ್ಸ್, ಮತ್ತೆ ಇದ್ರ ಇಲ್ಲಿ ಹೋಗುವಂತಹ ವೆಹಿಕಲ್ಸ್ ಎಲ್ಲ ಏಯ್ಟಿ ಸ್ಪೀಡ್ ಮೇಲೇನೆ ಹೋಗ್ತಾ ಇರೋದು. ಸೊ ಏಯ್ಟಿ ಸ್ಪೀಡ್ಗಿಂತ ಕಡಿಮೆ ಇದ್ರೆ ಈ ಲೈನ್ ಕಾಣಿಸ್ತಿದೆಯಲ್ಲ, ಇದ್ರ ಒಳಗಡೆನೆ ಹೋಗ್ಬೇಕು. ಮತ್ತೆ ಇಲ್ಲಿ ನಾವು ಯಾವ ಸ್ಪೀಡಲ್ಲಿ ಹೋಗ್ತಾ ಇದೀವಿ, ಎಲ್ಲ ವೆಹಿಕಲ್ಸ್ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡುತ್ತೆ ಇದು. ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ಸೊ ಅದು ಇಲ್ಲಿ ಈ ನೈಸ್ ರೋಡಲ್ಲಿ ಹೋಗ್ಬೇಕು ಅಂತಂದ್ರೆ ತುಂಬಾನೇ ಭಯನಪ್ಪ, ನನ್ಗಂತೂ ಭಯ ಆಗುತ್ತೆ. ಹಸ್ಬೆಂಡ್ಗೆ ಟೆನ್ ಇಯರ್ಸಿಂದ ಎಲ್ಲ ಕಡೆ ಓಡಾಡಿ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ನನಗಂತೂ ಈ ಬೆಂಗಳೂರು ಟ್ರಾಫಿಕಲ್ಲಿ ಅದು ಸ್ಪೀಡಲ್ಲಿ ಹೋಗೋದು ಅಂತಂದರೆ ತುಂಬಾ ಭಯ. ಮತ್ತು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಇದು ಆಂಜನೇಯ ಟೆಂಪಲ್. ಇದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪನೆ ಆಗಿರುವಂತಹ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ. ಆದರೂ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಫುಲ್ ನೀಟ್ನೆಸ್. ಇಲ್ಲಿ ಎಲ್ಲಿ ಹುಡುಕ್ತೀವಿ ಅಂತಂದ್ರೂ ಒಂದ್ ಎಲೆ ಕಸನೂ ಕೂಡ ಸಿಗೋದಿಲ್ಲ ಇಲ್ಲಿ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ. ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಎಲ್ಲದಕ್ಕೂ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿದೆ. ಸ್ಲಿಪ್ಪರ್ ಬಿಡೋದ್ರಿಂದ ಹಿಡಿದು ಫುಲ್ಲು ನಾವು ಪೂಜೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ತನಕನೂ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ನಾನು ಹೋಗ್ತಾ ಇರೋದು ಮೊದಲನೇದಾಗಿ ನಮಗೆ ಗಣಪತಿ ದರ್ಶನನ ತಗೊಂಡು ಹೋಗೋಕೆ ಅಂತ ಅಂದ್ಬಿಟ್ಟು ಒಂದು ಗಣಪತಿ ದೇವರ ಗುಡಿ ಇರುತ್ತೆ. ಇಲ್ಲಿ ನಾವು ಗಣೇಶನ ದರ್ಶನ ಮಾಡಿಕೊಂಡು ಮುಂದೆ ಹೋಗ್ಬೋದು. ನೆಕ್ಸ್ಟ್ ನಾವಿಲ್ಲಿ ಗಣೇಶನ ದರ್ಶನ ಮುಗಿಸ್ಕೊಂಡು ಮೇಲ್ಗಡೆ ಆಂಜನೇಯ ಸ್ವಾಮಿನ ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ಇದು ಒಂದು ಕಲ್ಲು ಬಂಡೆ, ದೊಡ್ಡ ಬಂಡೆ ಕಲ್ ಮೇಲೆ ಕಟ್ಟಿರುವಂತಹ ಒಂದು ದೇವಸ್ಥಾನನೇ. ಅಲ್ಲಿಗೆ ಹತ್ಕೊಂಡು ಹೋಗ್ಬೇಕು ಅಲ್ಲಿ ತನಕ. ಅಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಒಂದು ಆಂಜನೇಯ ಸ್ವಾಮಿ ಮೂರ್ತಿಯನ್ನ ಅಲ್ಲಿ ಮಾಡಿರ್ತಾರೆ. ನಾನಿಲ್ಲಿ ಒಂದು ಗಣಪತಿಯ ದೇವರ ದರ್ಶನ ಮಾಡಿದ್ದನ್ನ ವಿಡಿಯೋನ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಸೊ ಅಲ್ಲಿ ಕ್ಯಾಮ್ರಾನ ಅಲೋ ಮಾಡಂಗಿಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆ ಮಾತ್ರ ವಿಡಿಯೋನ ಮಾಡ್ಕೊಂಡಿದ್ದೀನಿ. ದೇವರನ್ನ ಯಾವುದೇ ಕಾರಣಕ್ಕೂ ಶೂಟ್ ಮಾಡೋದಕ್ಕೆ ಬಿಡಲ್ಲ ಎಲ್ಲ ಕಡೆ. ಸೊ ಅದಕ್ಕೋಸ್ಕರ ನಾನು ಬೇಡ ಅಂತ ಅಂದ್ಬಿಟ್ಟು ಶೂಟ್ ಮಾಡ್ಕೊಳ್ಳಿಲ್ಲ. ಮತ್ತೆ ಇಲ್ಲಿ ಪ್ರಸಾದ ಕೊಟ್ಟಿದ್ರು. ನಾನು, ಸಾತ್ವಿಕ್ ಮತ್ತೆ ಹಸ್ಬೆಂಡ್ ಮೂರು ಜನ ಕೂಡ ಕುತ್ಕೊಂಡು ಪ್ರಸಾದನ ತಿಂತಾ ಇದ್ದೀವಿ. ಮತ್ತೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಆಯಿತು. ನಾವು ಹೊರಟಿದ್ದೇ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಮಾಲ್ಗೆ ಹೋಗ್ಬಿಟ್ಟು ಬರೋಣ. ಸಾತ್ವಿಕ್ಗೆ ಮತ್ತೆ ನನಗೆ ಇಬ್ಬರಿಗೂ ಬಟ್ಟೆ ಪರ್ಚೇಸ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಮಾಲ್ಗೆ ಬಂದಿದ್ದೀವಿ. ಮತ್ತೆ ಇಲ್ಲಿ ಸಾತ್ವಿಕ್ ಕಾರನ್ನ ನೋಡ್ಬಿಟ್ಟು ಹೊರಗಡೆಯಿಂದ ನನಗೆ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಆಟ ಆಡಿಸ್ಕೊಂಡ. ಒಂದ್ ಒಂದ್ಸರಿ ಅಲ್ಲ, ಎರಡು ಸರಿ. ಇಲ್ಲಿ ಒಂದ್ಸರಿಗೆ ಒಂದು ಎರಡು ರೌಂಡ್ ಏನೋ ಓಡಿಸ್ತಾರೆ. ಸೊ ಅದಕ್ಕೆ ನಾವು ಹಂಡ್ರೆಡ್ ರುಪೀಸನ್ನು ಕೊಡಬೇಕು. ಇವನ್ಗಂತೂ ಒಂದು ಹಿಡಿದ್ಬಿಟ್ರೆ ಮತ್ತೆ ಮತ್ತೆ ಅದೇ ಬೇಕು ಅಂತ ಅಂತಿರ್ತಾನೆ. ಅವನಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ ಅಷ್ಟೊತ್ತಾದರೂ. ಅದಕ್ಕೋಸ್ಕರ ಇನ್ನೊಂದು ರೌಂಡ್ ಓಡಿಸೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಸರಿ ಕೂರಿಸಿದ್ದಾರೆ ಅವನನ್ನು. ಮತ್ತೆ ಬಟ್ಟೆನೂ ಕೂಡ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗೋ ಟೈಮ್ ಆಯಿತು. ಇವಾಗ ಮನೆಗೆ ಹೋಗಬೇಕಾದ್ರೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಸೊ ಅಲ್ಲಿ ಏನು ಮಾಡ್ದ ಅಂತಂದರೆ, ನನಗೆ ಪಿಜ್ಜಾ ಬೇಕು ಅಂತ ಕೇಳ್ತಿದ್ದ. ಅಲ್ಲಿ ಪಿಜ್ಜಾ ಇಲ್ಲದೆ ಇರೋದಕ್ಕೋಸ್ಕರ ನಾವು ಮತ್ತೆ ವಾಪಸ್ ಒಂದು ಡೊಮಿನೋಸ್ ಪಿಜ್ಜಾ ಹಟ್ಟಿತ್ತು, ಅಲ್ಲಿಗೆ ಹೋಗಿ ನಾವು ಪಿಜ್ಜಾನ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲೇ ಸಾತ್ವಿಕ್ ಅವರನ್ನು ಬಿಡ್ತಾನೆ ಇಲ್ಲ, ತುಂಬಾನೇ ಇಷ್ಟವಾಗಿತ್ತು ಅಂತ ಅನ್ಸುತ್ತೆ ಅವನಿಗೆ. ನನಗೆ ಪಿಜ್ಜಾ ಕೊಡಿ ಪಿಜ್ಜಾ ಕೊಡಿ ಅಂತ ಹೋಗಿ ಹೋಗಿ ಅವರನ್ನ ಕೇಳ್ತಾನೆ ಇದ್ದ. ಅಲ್ಲಿ ವರ್ಕ್ ಮಾಡ್ತಾ ಇರೋರಂತೂ ತುಂಬಾನೇ ಬ್ಯುಸಿ ಇದ್ರು. ಅವರೇ ಸರ್ವ್ ಮಾಡಬೇಕು ಮತ್ತೆ ಅವರೇ ಪ್ರಿಪೇರ್ ಮಾಡ್ಬೇಕಂತೆ. ಸೊ ಅದಕ್ಕೋಸ್ಕರ ಅವರು ಕೂಡ ಇರಲಿಲ್ಲ ಇಲ್ಲಿ. ಒಂದು ಅರ್ಧ ಗಂಟೆಯಲ್ಲಿ ನಾವು ವೆಯ್ಟ್ ಮಾಡಿದ್ವಿ. ಹಾಗೇನೆ ಕೇಳ್ತಾನೆ ಇದ್ದಾನೆ, ಪಪ್ಪಗೆ ಹಶ್ವಾಗಿದೆ, ಮಮ್ಮಿಗೆ ಹಶ್ವಾಗಿದೆ, ಸಾತ್ವಿಕ್ಗೆ ಹಶ್ವಾಗಿದೆ, ನಮಗೆ ಪಿಜ್ಜಾ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾನೆ.
ಓ, ಹೊಟ್ಟೆ ಹಸಿತಿದೆ ಮಮ್ಮಿಗೆ.
ಎರಡು ಮೀಡಿಯಂ ಸೈಜ್ ಪಿಜ್ಜಾ ಇವಾಗ ರೆಡಿಯಾಗಿದೆ, ಕೊಟ್ಟಿದ್ದಾರೆ. ನಾವು ಅಲ್ಲಿ ಕುತ್ಕೊಂಡು ತಿನ್ನೋದಕ್ಕೆ ಸಾತ್ವಿಕ್ ಅಂತೂ ತುಂಬಾನೇ ಲೇಟ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಮನೆಗೆ ತಗೊಂಡು ಹೋಗ್ತಾ ಇದೀವಿ. ಇದರಲ್ಲಿ ನನ್ನ ಫೇವ್ರೇಟ್ ಡಬಲ್ ಚೀಸ್ ಮಾರ್ಗರೇಟಾ ಅಂತ ಬರುತ್ತೆ. ಅದಕ್ಕೆ ಚೀಸ್ ಬರ್ಸ್ಟ್ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಅದೇ ನನ್ನ ಫೇವ್ರೇಟ್. ಇವಾಗ ನಾವು ಡೊಮಿನೋಸಲ್ಲಿ ಪಿಜ್ಜಾನ ತಗೊಂಡು ಹೋಗ್ತಾ ಇದೀವಿ. ಸಾತ್ವಿಕ್ ಅಂತೂ ಅಲ್ಲೇ ತಿನ್ಬೇಕು ಅಂತ ಅನ್ಸ್ಬಿಟ್ಟಿತ್ತು, ಕೊಡು ಕೊಡು ಅಂತ ತುಂಬಾನೇ ಹಿಂಸೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಕೊಟ್ರೆ ತುಂಬ ಹಠ ಮಾಡ್ತಾ ಇದ್ದಾನೆ, ಕೊಡು ಅಮ್ಮ ಕೊಡು ಅಮ್ಮ ಅಂತ. ಅವನಿಗೆ ಎತ್ಕೊಳಕ್ ಬರ್ತಾ ಇಲ್ಲ, ತುಂಬ ಬಿಸಿ ಇತ್ತು ಅದು. ಇದೇ ನನ್ನ Saturday vlog. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.